ಒಳ್ಳೆಯದನ್ನು ಕೇಳ್ತಾ ಇರಿ. ಬದಲಾವಣೆ ನಿಧಾನವಾಗಬಹುದು, ಆದರೆ ಒಳ್ಳೆಯದನ್ನು ಸತತವಾಗಿ ನಿಮ್ಮ ಮೇಲೆ ನೀವು ಆ ಒಳ್ಳೆಯ ವಿಚಾರಗಳನ್ನು ಅಪ್ಪಿಕೊಂಡ್ರೆ, ಹೇಗೆ ಸಮುದ್ರದ ಅಲೆಗಳು ಹಿಂದಿಂದೆ ಬಡಿದು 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 ಬಂಡೆಗಳೇ ಕರಗೋಗ್ತವೋ ಹಾಗೆ ಒಳ್ಳೆಯ ವಿಚಾರಗಳನ್ನು ಕೇಳ್ತಾ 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 ಅದು ಎಂಥ ಕಷ್ಟವಿದ್ದರೂ ಕೂಡ ಅದು ಕರಗೋಗಲೇಬೇಕು. ನಂಬಿಕೆ ಇಡಿ. ಒಳ್ಳೆಯ ವಿಚಾರಗಳನ್ನು ಬೆಳಗ್ಗೆ ಸಂಜೆ ಬಿಡುವಾದಾಗಲೆಲ್ಲ ಒಳ್ಳೆಯ ವಿಚಾರವನ್ನು ಕೇಳುವುದು ಒಂದು ಗಳಿಗೆ ಆದರೆ, ಕೇಳಿದ ಒಳ್ಳೆಯ ವಿಚಾರವನ್ನು ಹೇಳುವುದು ಒಂದು ಗಳಿಗೆ ಆಗಬೇಕು. ಸುಮ್ಮನೆ ಕೇಳಿದ್ರಾಗಲ್ಲ, ಹೇಳಬೇಕು. ಕೇಳೋರಿಲ್ಲ ಗುರೂಜಿ, ಯಾರಿಗೆ ಹೇಳಿ? ನಿಮಗೆ ನೀವೇ ಮಾತಾಡ್ಕೊಳ್ಳಿ, ಏನು ತಪ್ಪಿಲ್ಲ. ನಿಮಗೆ ನೀವೇ ಮಾತಾಡ್ಕೊಳ್ಳಿ, ನಿಮಗೆ ನೀವೇ ಹೇಳ್ಕೊಳ್ಳಿ. ಯಾರೂ ಕೇಳೋರಿಲ್ಲದೆ ಇರ್ಬೋದು, ಪ್ರಕೃತಿ ಇದೆ. ಒಳ್ಳೆಯ ವಿಚಾರವನ್ನು ನಿರಂತರವಾಗಿ ಕೇಳಿ, ಪ್ರವಚನಗಳನ್ನ ಕೇಳಿ, ಹಿರಿಯರ ಮಾತುಗಳನ್ನು ಕೇಳಿ, ಯಾರೋ ಒಳ್ಳೆಯ ಗುರುಗಳನ್ನು ಆಶ್ರಯಿಸಿ, ಆ ಮಾತುಗಳನ್ನು ಆಲಿಸಿ, ಅದನ್ನು ಪರಾಮರ್ಶೆ ಮಾಡಿ. ಹೌದು, ಗುರುಗಳು ಹೇಳಿದ್ದು ಸತ್ಯನಾ ಅಥವಾ ಅದು ಹೀಗ ಅದು ಹಾಗ? ಹೇಳಿದ ತಕ್ಷಣ ಸ್ವೀಕರಿಸುವುದಲ್ಲ. ಒಂದು ಹಂತದವರೆಗೂ ನೀವು ಅದನ್ನು ನಿಮ್ಮ ಅಂತರಂಗದ ನ್ಯಾಯಾಲಯದಲ್ಲಿ ಚರ್ಚೆಗಿಡಬೇಕು, ವಾದ ಪ್ರತಿವಾದ. ಆನಂತರ ಅದನ್ನು ಸ್ವೀಕರಿಸಬೇಕು. ಹ್ಞೂ ಒಳ್ಳೆಯದಾಗುತ್ತೆ, ಸ್ವಲ್ಪ ಏನು ಜಾಸ್ತಿನೇ ಒಳ್ಳೆಯದಾಗುತ್ತೆ. ಸಮಾಧಾನವಾಗಿರಿ, ಏನು ತೊಂದರೆ ಇಲ್ಲ. ಅಂದರೆ ತಪ್ಪುಗಳನ್ನು ವರ್ಷಾನ್ಗಟ್ಟಲೆ ಮಾಡಿಕೊಂಡು ಬಂದುಬಿಟ್ಟು ಅದು ಒಂದೇ ದಿವಸದಲ್ಲಿ ಸರಿ ಹೋಗಬೇಕು ಅಂದರೆ ಅದು ಕಷ್ಟ. ಹಾಗಾಗಿ ಒಳ್ಳೆಯ ವಿಚಾರಗಳನ್ನು, ಅಂದರೆ ಕೊಳೆ ಮಾಡುವುದು ಸುಲಭ, ಮನೆ ತುಂಬ ಒಂದು ಬಾಂಡ್ಲಿ ಮಣ್ಣು ತಂದ್ಬಿಟ್ಟು ಎರಚಿ ಬಿಡೋದು ಸುಲಭ. ಆದರೆ ಅದೇ ಗುಡಿಸ್ಲಿಕ್ಕೆ ಎಷ್ಟು ಸಮಯ ಬೇಕು? ಒಂದು ದೊಣ್ಣೆ ತಗೊಂಡು ಕುಂಬಾರ ಮಾಡಿದ ಮಡಿಕೆಗಳನ್ನು ಒಡೆದು ಹಾಕುವುದು ಸುಲಭ, ಆದರೆ ಆ ಮಹನೀಯ ಕುಂಬಾರ ಅದನ್ನು ಮಾಡಲಿಕ್ಕೆ ಎಷ್ಟು ಸಮಯ ತಗೊಂಡಿರ್ತಾರೆ ಅವರು. ಹಾಗೆ ಮನಸ್ಸಿಗೆ ಕೊಳೆಗಳನ್ನು ತುಂಬಿಕೊಳ್ಳುವುದು ಸುಲಭ, ಮನಸ್ಸನ್ನು ಹದಗೆಡಿಸ್ಕೊಳ್ಳೋದು ಸುಲಭ, ಕೆಟ್ಟವರು ಸಹವಾಸ ಮಾಡುವುದು ಸುಲಭ, ಚಟಗಳನ್ನು ಹತ್ತಿಸ್ಕೊಳ್ಳುವುದು ಸುಲಭ, ಪರಸ್ತ್ರೀ ಸಹವಾಸ ಮಾಡುವುದು ಸುಲಭ, ಏನು ಮದ್ಯಪಾನ, ಧೂಮಪಾನ, ಜೂಜಾಟ ಇವುಗಳ ಒಳಗೋಗುವುದು ಸುಲಭ, ಹೊರಗಡೆ ಬರುವುದು ಬಹಳ ಕಷ್ಟ. ನೋಡಿ, ಹೀಗೆ ನೀವು ಮದ್ಯಪಾನವನ್ನು ಆರಂಭಿಸಬೇಕು, ಅದಕ್ಕೆ ತರಗತಿ ಇದೆ, ಬಂದು ಸೇರ್ಕೊಳ್ಳಿ ಅಂತ ಎಲ್ಲಾದರೂ ನೋಡಿದ್ದೀರಾ? ಇಲ್ಲ. ಹೀಗೆ ನೀವು ಈ ಹೆಂಡವನ್ನು ಕುಡಿಯೋದನ್ನು ರೂಢಿ ಮಾಡಿಕೊಳ್ಬೇಕು, ಅದು ಹೇಗೆ ಗೊತ್ತಾ? ಅದಕ್ಕೇನಾದರೂ ತರಗತಿಗಳಿದ್ದಾವೆ? ಇಲ್ಲ. ಆದರೆ ಹೆಂಡ ಬಿಡಿಸೋಕೆ ತರಗತಿಗಳಿದ್ದಾವೆ. ಫೋನಲ್ಲಿ ಸದಾ ರೀಲ್ಸ್ ನೋಡ್ಕೊಂಡು ಕೂತ್ಕೊಳ್ಳೋದು ಹೇಗೆ ಅನ್ನೋದಕ್ಕೆ ತರಗತಿಗಳಿದ್ದಾವೆ? ಇಲ್ಲ. ಫೋನ್ ಚಟ ಬಿಡಿಸ್ಲಿಕ್ಕೆ ತರಗತಿಗಳಿದ್ದಾವೆ. ಪರಸ್ತ್ರೀ ಸಹವಾಸಕ್ಕೆ ಹೇಗೆ ಹೋಗುವುದು ಅನ್ನೋದಕ್ಕೆ ತರಗತಿಗಳಿದ್ದಾವೆ? ಇಲ್ಲ. ಅದನ್ನು ಬಿಡಿಸ್ಲಿಕ್ಕೆ ತರಗತಿಗಳಿದ್ದಾವೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಕಸವನ್ನು ಒಳಗಡೆ ತುಂಬಿಕೊಳ್ಳುವುದು ಸುಲಭ, ಅಥವಾ ಕಸ ಮಾಡ್ಕೊಂಬಿಡುವುದು, ಅಥವಾ ಅಂತರಂಗವನ್ನು ಹದಗೆಡಿಸ್ಕೊಳ್ಬಿಡುವುದು ಸುಲಭ. ಆದರೆ ಅದೇ ಅಂತರಂಗವನ್ನು ಶುಚಿಗೊಳಿಸ್ಕೊಳ್ಳುವುದಿದೆಯಲ್ಲ, ಅದು ಬಹಳ ಕಷ್ಟ ಅಂತ.
ಹಾಗಾಗಿ ಏನೇ ನಿಮ್ಮ ಕಷ್ಟಗಳಿರಲಿ, ಏನೇ ನಿಮ್ಮ ದುಃಖಗಳಿರಲಿ, ಭಗವಂತ ನಾನು ಆ ತಪ್ಪನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿದ್ದೀನಿ, ಆದರೆ ಹೊರಗಡೆ ಬರಲಿಕ್ಕೆ ನೀನು ನನಗೊಂದು ಅವಕಾಶ ಕೊಡಬೇಕು. ಹಾಗೆ ಕೊಟ್ಟ ಅವಕಾಶವನ್ನು ಸರಿಯಾಗಿ ಬಳಸಿಕೊಳ್ಳಬೇಕು. ಕೆಲವೊಮ್ಮೆ ಭಗವಂತನ ಅನುಗ್ರಹವಿದ್ದಾಗಲೂ ನಾವು ನಮ್ಮ ಚಪಲಗಳನ್ನು, ನಮ್ಮ ಸುಖದ ಬಯಕೆಯ ಆ ಆಸೆಗಳನ್ನು ತ್ಯಜಿಸದೆ ಹೋದಾಗ ಅದು ಕಟ್ಟಿಟ್ಟ ಬುತ್ತಿ. ಅಂದರೆ ಭೋಗ ವೈಭೋಗವನ್ನು ಅಥವಾ ಭೋಗವಾದ ಜೀವನ, ಸದಾ ಇಂದ್ರಿಯ ಸುಖ, ಲೈಂಗಿಕತೆ ಅಥವಾ ಯಾವುದೋ ವ್ಯಸನ, ಅದು ಸಿಗರೇಟೋ ಮದ್ಯಪಾನವೋ ಜೂಜಾಟವೋ ಅಥವಾ ಇನ್ಯಾವುದೋ ಒಂದು ಚಟವನ್ನು ಹತ್ತಿಸಿಕೊಂಡಷ್ಟು ಸುಲಭವಾಗಿ ಬಿಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಯೋಚನೆ ಮಾಡಿ, ಜೂಜಾಟವಾಗಲಿ, ಪರಸ್ತ್ರೀ ಸಹವಾಸ, ಪರಪುರುಷನ ಸಹವಾಸ ಅಥವಾ ಮದ್ಯಪಾನ, ಧೂಮಪಾನ, ಯಾವುದೇ ಈ ರೀತಿಯ ವ್ಯಸನಗಳು ಮನುಷ್ಯನನ್ನು ಉದ್ಧಾರ ಮಾಡಿದ್ದು ಇತಿಹಾಸದಲ್ಲಿ ಇಲ್ಲ, ಅದು ಸಾಧ್ಯವೂ ಇಲ್ಲ. ಯಾಕಂದರೆ ಅವೆಲ್ಲ ರಾಕ್ಷಸ ಗುಣಗಳು. ರಾಕ್ಷಸ ಗುಣಗಳಿಂದ ಮನುಷ್ಯ ಉದ್ಧಾರ ಆಗಿದ್ದಿದೆಯಾ? ಇಲ್ಲ. ಅಂತ ಮಹಾನ್ ಬ್ರಾಹ್ಮಣ, ಅಂತ ಮಹಾನ್ ಶಿವಭಕ್ತ, ಲಂಕಾಧಿಪತಿ ರಾವಣನಿಗೂ ಕೂಡ ಅವನ ವ್ಯಸನಗಳೇ ಅವನ ನಾಶಕ್ಕೆ ಕಾರಣವಾಯಿತು. ಹಾಗೆ ಭೋಗ ವೈಭೋಗವೇ ನಮ್ಮ ಜೀವನದ ಪರಮ ಗುರಿ ಅಲ್ಲ. ಅಯ್ಯೋ, ಸದಾ ಸುಖ ಅನುಭವಿಸುವುದೇ ನಮ್ಮ ಜೀವನದ ಪರಮ ಗುರಿ ಅಲ್ಲ. ನಮ್ಮ ಜೀವನದ ಪರಮ ಗುರಿ ವಿವೇಕದಿಂದ ವೈರಾಗ್ಯದ ಕಡೆ ಹೋಗೋದೇ. ಅಂದರೆ ಬೇಕು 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 ಬೇಕು, ಇದು ಮುಗಿಯೋದೇ ಇಲ್ಲಯ್ಯ, ಇದು ಎಷ್ಟು, ಅದು ಈ ಬೆಂಕಿಗೆ ತುಪ್ಪ ಸುರಿದಾಗ ತುಪ್ಪ ಸುರಿದಷ್ಟೂ ಬೆಂಕಿ ಹೆಚ್ಚಾಗುತ್ತಲ್ಲ, ಹಾಗೆ ಅನುಭವಿಸಿದಷ್ಟು ಇನ್ನೂ ಬೇಕು ಇನ್ನೂ ಬೇಕು. ದೇಹ ವಯಸ್ಸಾಗಿ ಹಣ್ಣಣ್ಣು ಮುದುಕ ಆದರೂ ಮನಸ್ಸು ಮಾತ್ರ ಇನ್ನೂ ಬೇಕು ಆ ಸುಖ ಅಂತ ಇರುತ್ತಂತೆ. ದೇಹ ಬೇಡ, ನನ್ನ ಕೈಲಿ ಆಗಲ್ಲ ಅನ್ನುತ್ತೆ, ಆದರೆ ಮನಸ್ಸು ಇಲ್ಲ ಬೇಕು ಅನ್ನುತ್ತೆ. ಹಾಗೆ ದೇಹ ಸೊರಗಿ ಹೋದರೂ ಆ ಚಪಲಗಳು ನಿಂತಿರೋದಿಲ್ಲ ಅಂತ. ಅದಕ್ಕೆ ನಮ್ಮ ಮಹಾಭಾರತದಲ್ಲಿ ಒಂದು ಉಪಕತೆ ಬರುತ್ತೆ, ಏನು ಯಯಾತಿಯ ಕತೆ ಅಂತ. ಯಯಾತಿ ಅನ್ನೋನು ಒಬ್ಬ ರಾಜ, ಏನು ಬಹಳ ದೊಡ್ಡ ವಿಸ್ತಾರವಾದ ರಾಜ್ಯವನ್ನು ಹೊಂದಿದ್ದ, ಏನು ಸಿರಿ ಸಂಪತ್ತು, ಏನು ತುಂಬಿದ ಖಜಾನೆ ಭಂಡಾರ ತುಂಬಿತ್ತು, ಎಲ್ಲ ಜನರಿಗೂ ಅವನು ಇಷ್ಟವಾದ ರಾಜ ಆಗಿದ್ದ. ಮತ್ತು ಬಹಳ ಆ ಇಡೀ ರಾಜ್ಯ ಕಾಲಕಾಲಕ್ಕೆ ಮಳೆಯಾಗಿ ಸಜ್ಜನರಿಂದ ಎಲ್ಲವೂ ಚೆನ್ನಾಗಿತ್ತು. ಬಹಳ ಸಂಪದ್ಭರಿತವಾದ ರಾಜ್ಯ, ಸುಭಿಕ್ಷವಾಗಿ ರಾಜ್ಯ ನಡೀತಾ ಇತ್ತು. ಎಲ್ಲ ಪ್ರಜೆಗಳು ಕೂಡ ಕಾಲಕಾಲಕ್ಕೆ ತೆರಿಗೆಯನ್ನು ಪಾವತಿ ಮಾಡಿ ಆ ರಾಜನನ್ನು ಪ್ರೀತಿಯಿಂದ ಕಾಣ್ತಾ ಇದ್ರು. ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ನೂರಾರು ಏನು ಹತ್ತಾರು ಹೆಂಡತಿಯರು, ಪತ್ನಿಯರು, ಉಪಪತ್ನಿಯರು, ಮತ್ತು ನೂರಾರು ಮಕ್ಕಳು ಎಲ್ಲ ಇದ್ದರು. ಹೀಗೆ ಒಂದು ಹತ್ತಾರು ವರ್ಷ ರಾಜ್ಯಭಾರ ಮಾಡ್ದ. ಒಂದು ದಿವಸ ಎಂಥವನಿಗೂ ಸಾವು ಬರಲೇಬೇಕಲ್ಲ, ರಾಜ ಆದ್ರೇನು, ಮಂತ್ರಿ ಆದ್ರೇನು, ಅಲ್ಲಿರೋ ಕಾವಲುಗಾರ ಆದ್ರೇನು, ಎಲ್ರಿಗೂ ಸಾವು ಬರುತ್ತೆ. ಅದೇ ರೀತಿ ಈ ಯಯಾತಿ ಎನ್ನೋ ರಾಜನಿಗೆ ಒಂದು ಹಂತ ಆದಮೇಲೆ ಸಾವು ಬರ್ತಾ ಇದೆ ಅನ್ನೋದು ಅರಿವಿಗೆ ಬಂತು.
ಅವನಿಗೆ ದಿಗ್ಭ್ರಮೆ ಆಗೋಯ್ತು. ಅಯ್ಯೋ, ಈಗಿನ್ನೂ ಎಲ್ಲವೂ ಸರಿ ಹೋಗಿದೆ, ಈಗಿನ್ನೂ ನಿಜವಾದ ಸುಖವನ್ನು ಅನುಭವಿಸ್ಲಿಕ್ಕೆ ಶುರು ಮಾಡಿದ್ದೀನಿ, ಈಗ ಆಗಲೇ ಸಾವು ಅಂದರೆ ಹೆಂಗೆ ಇದು? ಆ ಕಾಲಪುರುಷನನ್ನ ಈ ರಾಜ ಕೇಳ್ಕೊಂಡ, ಅಯ್ಯ ಸ್ವಾಮಿ, ನಾನಿನ್ನೂ ಬದುಕಬೇಕು, ನಾನಿನ್ನೂ ಈ ಸುಖವನ್ನು ಅನುಭವಿಸಬೇಕು, ನೀನು ಕೇಳಿದ್ದು ಕೊಡ್ತೀನಿ, ಆದರೆ ನನಗೆ ಇನ್ನೊಂದಷ್ಟು ಸಮಯ ಕೊಡು ಅಂದ. ಆಗ ಕಾಲಪುರುಷ ಹೇಳ್ದ, ಆಯ್ತಪ್ಪ, ಒಂದು ಕೆಲಸ ಮಾಡು, ನಿನ್ನ ಬದಲಿಗೆ ಬೇರೆ ಯಾರಾದರೂ ನನ್ನ ಜೊತೆ ಬರುವುದಾದರೆ ಅವರ ಆಯಸ್ಸಿರುವಷ್ಟು ಗಳಿಗೆ ನೀನು ಬದುಕಬಹುದು ಇನ್ನೂ ಅಂದ. ಹೌದಾ, ಸರಿ, ಹಾಗಾದರೆ ಸ್ವಲ್ಪ ಸಮಯ ಕೊಡು ಅಂತ ತನ್ನ ಮಕ್ಕಳು, ನೂರಾರು ಮಕ್ಕಳಿದ್ವಲ್ಲ, ಅವ್ರನ್ನೇ ಬಲಿ ಕೊಡೋಕೆ ಶುರು ಮಾಡಿಬಿಟ್ಟ ಅವನು. ಅಂದರೆ ಇನ್ನೂ ಸ್ವಲ್ಪ ವರ್ಷ ಬದುಕಬೇಕು ನಾನು, ಇನ್ನೂ ಈ ಸುಖ ಭೋಗವನ್ನು ಅನುಭವಿಸಬೇಕು ಅನ್ನೋ ಆತನ ಆ ಭೋಗದ ಆಸೆ ಇದೆಯಲ್ಲ, ತನ್ನ ಮಕ್ಕಳನ್ನೇ ಅವನು ಕೇಳಲಿಕ್ಕೆ ಶುರು ಮಾಡ್ದ. ನೋಡ್ರಪ್ಪ, ನನಗಿನ್ನೂ ಬದುಕೋ ಆಸೆ ಇದೆ, ನೀವೇ ನನ್ನ ಬದಲು ಸತ್ತು ಹೋಗಿ, ಅಥವಾ ನಿಮ್ಮ ಯೌವನವನ್ನು ನನಗೆ ಕೊಡಿ, ನನ್ನ ಈ ವೃದ್ಧಾಪ್ಯವನ್ನು ನೀವು ತಗೊಳ್ಳಿ ಅಂತ. ಹೆಂಗಿದೆ ನೋಡಿ, ಮಕ್ಕಳನ್ನೇ ಬಲಿ ಕೊಡ್ಲಿಕ್ಕೆ ಶುರು ಮಾಡಿಬಿಟ್ಟ. ಅಂದರೆ ಆ ಸುಖದ ಆಸೆಯೇ, ಆ ಸುಖದ ಚಪಲವೇ ಅಥವಾ ಭೋಗದ ಆಸೆಗಳೇ ಹಾಗೆ ಮನುಷ್ಯನ ಬುದ್ಧಿಯನ್ನು ವಿನಾಶ ವಿನಾಶ ಮಾಡಿ ಅಥವಾ ಬುದ್ಧಿಯನ್ನು ಆಫ್ ಮಾಡಿ ಸುಖಕ್ಕೋಸ್ಕರ ಏನು ಬೇಕಾದರೂ ಮಾಡ್ಲಿಕ್ಕೆ ತಯಾರಿರ್ತಾರೆ. ಗೊತ್ತಲ್ಲ, ಈ ಗಾಂಜಾ ಡ್ರಗ್ಸ್ ಹೊಡೆದಂತಹ ಅಥವಾ ಗಾಂಜಾ ಡ್ರಗ್ಸ್ ತಗೊಂಡ ಯುವಕರು ಯಾರು ಸಿಕ್ಕರೆ ಅಪ್ಪ ಸಿಕ್ಕರೆ ಅಪ್ಪಂಗೆ, ಅಮ್ಮ ಸಿಕ್ಕರೆ ಅಮ್ಮಂಗೆ, ತಂಗಿ ಸಿಕ್ಕರೆ ತಂಗಿಗೆ ವಾಡ್ದು ಬಡ್ದು ಕೆಡ್ದಂಗೆ ನಡ್ಕೊಂಡು ಯಾರು ಏನು ಮಾಡ್ತಾ ಇದ್ದೀನಿ ಇದು ಯಾವುದು. ಯಾಕಂದರೆ ಈ ವ್ಯಸನ ಅಥವಾ ವ್ಯಸನಕ್ಕೆ ಕಾರಣವಾದ ಆ ಆ ಕೆಮಿಕಲ್ ಅಥವಾ ಡ್ರಗ್ಸು ಅಥವಾ ಬೀಡಿ, ಸಿಗರೇಟು, ಹೆಂಡ ಇವು ಬುದ್ಧಿಯನ್ನು ಆಫ್ ಮಾಡಿಬಿಡ್ತವೆ. ಅವನ ವಿವೇಕ ಆಫ್ ಆಗುತ್ತೆ, ಅಜ್ಞಾನ ತಾಂಡವವಾಡುತ್ತೆ. ಅದೇ ರೀತಿ ಯಯಾತಿ ಅನ್ನೋ ರಾಜ ಕೂಡ ಎಲ್ಲ ಮಕ್ಕಳನ್ನು ಕೇಳಿಕೊಂಡು ಬಂದ, ಅಯ್ಯ ನಿಮ್ಮ ಯೌವನವನ್ನು ನನಗೆ ಕೊಡಿ, ನನ್ನ ಈ ವೃದ್ಧಾಪ್ಯವನ್ನು, ನನ್ನ ಈ ವಯಸ್ಸಾದ ಈ ಸ್ಥಿತಿಯನ್ನು ನೀವು ತಗೊಂಡು ನಿಮ್ಮ ಯೌವನವನ್ನು ನನಗೆ ಕೊಡಿ. ಯಾವ ಮಕ್ಕಳು ಒಪ್ಪಲಿಲ್ಲ. ಆದರೆ ಕಡೇ ಕಿರಿಯ ಮಗ ಒಬ್ಬ ಆಯಿತು ತಂದೆ ಅಂತ ಒಪ್ಪಿಕೊಂಡ. ಅಂದರೆ ಆ ಕಿರಿಯ ಮಗ ತನ್ನ ಯೌವನವನ್ನು ತಂದೆ ರಾ ತಂದೆ ಅಂದರೆ ರಾಜನಾದ ಯಯಾತಿಗೆ ಕೊಟ್ಟು ಆ ಯಯಾತಿಯ ವೃದ್ಧಾಪ್ಯ, ಆ ಮುದುಕುತನವನ್ನು ಅವನು ಈಸ್ಕೊಂಡ. ಕಾಲಪುರುಷನಿಗೆ ಆಶ್ಚರ್ಯ, ಅಲ್ಲ ಇಂಥ ಚಿಕ್ಕ ಹುಡುಗ, ಈ ಚಿಕ್ಕ ಹುಡುಗನಿಗೆ ಇದು ಹೇಗೆ ಇಷ್ಟೊಂದು ವೈರಾಗ್ಯ ಸಾಧ್ಯ ಅಂತ. ಆ ಹುಡುಗನನ್ನ ಆತ ಕೇಳ್ತಾನೆ ಕಾಲಪುರುಷ, ಅಯ್ಯ ಬಾಲಕ, ಈ ವಯಸ್ಸಿಗೆ ನಿನ್ನ ಅಪ್ಪನ ಆ ವಯಸ್ಸಾದ ಆ ದೇಹವನ್ನು ನೀನು ತಗೊಂಡು ನಿನ್ನ ಯೌವನ, ನಿನ್ನ ಆಯಸ್ಸನ್ನು ನಿನ್ನ ಅಪ್ಪನಿಗೆ ಕೊಡ್ತಾ ಇದೆಯಲ್ಲ, ನಿನಗೆ ಆಸೆ ಇಲ್ವಾ? ಯಾಕೆ ಈ ಮಟ್ಟಿನ ವೈರಾಗ್ಯ ನಿನಗೆ, ಇದು ಹೇಗೆ ಬಂತು ನಿನಗೆ ಅಂತ. ಆಗ ಹುಡುಗ ಹೇಳ್ತಾನೆ, ಅಯ್ಯ ಕಾಲಪುರುಷ, ನೋಡಿ, ಈ ಸುಖ ಭೋಗಗಳು ಅನ್ನುವುದಿದೆಯಲ್ಲ, ಅದು ಎಷ್ಟು ಅನುಭವಿಸಿದರೂ ಸಾಕು ಅನ್ನುವ ಒಂದು ಸ್ಥಿತಿಯೇ ಇಲ್ಲ ಅನ್ನೋದು ನನಗೆ ಅರ್ಥವಾಗಿದೆ.
ಹತ್ತು ವರ್ಷ ಅನುಭವಿಸಿದ್ರೆ ಇಪ್ಪತ್ತು ವರ್ಷ, ಇನ್ನೊಂದು ಹತ್ತು ವರ್ಷ ಇರಲಿ ಅನಿಸುತ್ತೆ. ಇಪ್ಪತ್ತು ವರ್ಷ ಅನುಭವಿಸಿದ್ರು ಅದು ಹತ್ತು ವರ್ಷ ಅಲ್ಲ, ನೂರು ವರ್ಷ ಅನುಭವಿಸಿದ್ರು ಸಾಕು ಅನ್ನೋ ಸ್ಥಿತಿಗೆ ಹೋಗಲ್ಲ. ಅದೊಂದು ಮಾಯಾಜಾಲ, ಅದೊಂದು ಭ್ರಮೆ, ಅಥವಾ ಅದೊಂದು ಅಶಾಶ್ವತವಾದ ಸುಖ. ಇದನ್ನು ಮೀರುವುದೇ ವಿವೇಕ. ಆ ಆ ಆ ಆ ಏನು ಅಜ್ಞಾನವನ್ನು ಅಥವಾ ಆ ಸುಖ ಭೋಗದ ಆಸೆ, ಇದಕ್ಕೆ ಮಿತಿ ಇಲ್ಲ, ಇದಕ್ಕೆ ಕೊನೆ ಇಲ್ಲ ಅಂತ ಅರ್ಥ ಮಾಡ್ಕೊಳ್ಳೋದೇ ವಿವೇಕ. ಆ ವಿವೇಕ ನನಗಿದೆ. ಹಾಗಾಗಿ ನಾನು ನನ್ನ ತಂದೆಗೆ ನನ್ನ ಯೌವನವನ್ನು ಕೊಟ್ಟು ಅವರ ವೃದ್ಧಾಪ್ಯವನ್ನು ತಗೊಂಡಿದ್ದೀನಿ. ಅಂದರೆ ಅದಕ್ಕೆ ದೊಡ್ಡವರು ಹೇಳ್ತಾರಲ್ಲ, ನೀವು ಬೆಂಕಿಗೆ ತುಪ್ಪ ಹಾಕಿದಷ್ಟು ಬೆಂಕಿ ಇನ್ನಷ್ಟು ಜ್ವಾಲೆಯಾಗಿ ಹೆಚ್ಚು ಹೆಚ್ಚು ಉರಿಯುತ್ತೆ ಹೊರತು ಕಡಿಮೆಯಾಗುವುದಿಲ್ಲ. ಹಾಗೆ ನೀವು ಯಾವುದೇ ಚಪಲಕ್ಕೆ ದಾಸರಾಗಿ ಅದನ್ನು ಹೆಚ್ಚು ಹೆಚ್ಚು ಅಂಟಿಸಿಕೊಂಡಷ್ಟು ಅದು ನಿಮಗೆ ಸಾಕು ಅಂತ ಅನಿಸೋದಿಲ್ಲ, ಮತ್ತು ಒಂದು ಹಂತಕ್ಕೆ ನಿಮ್ಮನ್ನು ಸರ್ವನಾಶ ಮಾಡಿಬಿಟ್ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಕೆಟ್ಟ ವ್ಯಸನಗಳಿಗೆ ದಾಸರಾಗಬೇಡಿ. ಒಂದು ವೇಳೆ ನಿಮ್ಮ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲದೆ ನೀವು ಯಾವುದೋ ಫ್ರೆಂಡ್ಸ್ ಜೊತೆ ಸೇರಿ ತಿಂಗಳಿಗೊಮ್ಮೆ ಕುಡಿಯೋದು, ತಿಂಗಳಿಗೊಮ್ಮೆ ಸಿಗರೇಟ್ ಸೇದೋದು, ತಿಂಗಳಿಗೊಮ್ಮೆ ಬೇಡ್ರಪ್ಪ. ತಿಂಗಳಿಗೊಮ್ಮೆ ಅಂದುಕೊಂಡಿದ್ದ ಆ ಚಟಗಳು ಮುಂದೊಂದು ಕೆಟ್ಟಗಳಿಗೆ ಬಂದಾಗ ಪ್ರತಿದಿನ ಶುರುವಾಗುತ್ತವೆ. ಆಗ ನಿಮ್ಮ ಜೀವನ ತಿದ್ದಿಕೊಳ್ಳಲಾರದಷ್ಟು ಹಾಳಾಗೋಗ್ಬಿಡುತ್ತೆ. ಬೇಡ. ಅದು ಇಲ್ಲ, ನಾನು ತಿಂಗಳಿಗೊಮ್ಮೆ ಕುಡಿತೀನಿ ಅಷ್ಟೇ ಸರ್ ಅನ್ನೋರು ಅಷ್ಟೇ, ತಿಂಗಳಾದರೂ ಸರಿ ದಿನವಾದರೂ ಸರಿ ಬೇಡ, ಅದು ಒಳ್ಳೆಯದಲ್ಲ. ಅದರಿಂದ ಉದ್ಧಾರ ಆದವರು ಯಾರೂ ಇಲ್ಲ. ಆದರೆ ಎಣ್ಣೆ ಕುಡ್ದವರು ಎಂಬತ್ತೊಂಬತ್ತು ವರ್ಷ ಬದುಕ್ತಾರೆ, ತುಂಬ ಸ್ಟ್ರಿಕ್ಟ್ ಆಗಿದ್ದವನೇ ಬೇಗ ಸತ್ತೋದ. ಅಂದರೆ ಎಷ್ಟು ದಿನ ಬದುಕಿದ್ದೀವಿ ಅನ್ನೋದು ಮುಖ್ಯ ಅಲ್ವೇ ಅಲ್ಲ. ಬದುಕಿದ್ದಷ್ಟು ಸಮಯ ಗೌರವಾನ್ವಿತವಾಗಿ ಒಳ್ಳೆ ದಾರಿಯಲ್ಲಿ ಬದುಕಬೇಕು. ಇವತ್ತು ತುಂಬ ಜನ ಹೇಳ್ತಾರೆ, ಅಯ್ಯೋ ನಮ್ಮ ತಾತ ದಿನಾ ಕುಡಿತಾ ಇದ್ದ, ನೂರು ವರ್ಷ ಬದುಕದ. ಅದೇ ನಮ್ಮೂರಲ್ಲಿ ಯಾರೋ ಒಬ್ಬ ತುಂಬ ಎಜುಕೇಟೆಡ್ಡು, ತುಂಬ ಆಧ್ಯಾತ್ಮಿಕ ಪುರುಷ, ಅವನಿಗೆ ಹೆಂಡ ಸಿಗರೇಟು ಅದು ಇದು ಏನೂ ಚಪಲ ಇರಲಿಲ್ಲ, ಯಾಕೋ ಬೇಗ ಸತ್ತು ಹೋದ. ಅಂದರೆ ಅವರ ಅರ್ಥ ಅಥವಾ ಅವರ ಉದ್ದೇಶ ಅಥವಾ ಅವರ ಅಂತಿಮ ನಿರ್ಧಾರ ಏನಂದರೆ, ಎಣ್ಣೆ ಕುಡಿದ್ರೆ ನೂರು ವರ್ಷ ಬದುಕ್ತಾರೆ ಅಂತ. ಅದೇ ಎಣ್ಣೆ ಕುಡಿದು ನಿಮ್ಮ ಊರಲ್ಲಿ ಎಷ್ಟು ಸಂಸಾರಗಳು ಬೀದಿಗೆ ಬಂದಿಲ್ಲ, ಅದೇ ದುಶ್ಚಟಕ್ಕೆ ಒಳಗಾಗಿ ಅದೆಷ್ಟು ಸಂಸಾರಗಳು ಇವತ್ತಿಗೂ ಕಣ್ಣೀರು ಹಾಕ್ತಾ ಇಲ್ಲ ಮನೆಯಲ್ಲಿ ಹೆಂಡತಿ ಮಕ್ಕಳು. ನೀವು ನಿಮ್ಮ ತಾತನದ್ದು ಒಂದು ಉದಾಹರಣೆ ಇಟ್ಟುಕೊಂಡು ನೂರು ವರ್ಷ ಬದುಕದ, ಅವನು ಚೆನ್ನಾಗಿ ಕುಡಿತಾ ಇದ್ದ ಆದರೂ ನೂರು ವರ್ಷ ಬದುಕದ. ಅಂದರೆ ಬದುಕಿದ ದಿನಗಳು ನೂರು ವರ್ಷವೋ ನೂರು ದಿನವೋ ಮುಖ್ಯವಲ್ಲ.
ಎಷ್ಟು ದಿನ ಬದುಕಿದ ಅನ್ನೋದು ಇಲ್ಲಿ ಮಹತ್ವವೇ ಇಲ್ಲದ ವಿಚಾರ. ಆದರೆ ಹೇಗೆ ಬದುಕುದ ಅನ್ನೋದು ಬಹಳ ಮುಖ್ಯ. ಮೂರು ದಿನ ಬದುಕಿದ್ರೂ ಸನ್ಮಾರ್ಗದಲ್ಲಿ ಸತ್ಪುರುಷನಂತೆ ಬದುಕಿ ಹೋದ. ಎಣ್ಣೆ ಕುಡಿದು ನೂರು ವರ್ಷ ಬದುಕಿದವನ್ನ ನಾವು ಯಾರಿಗಾದ್ರೂ ಉದಾಹರಣೆ ಕೊಡ್ಲಿಕ್ಕೆ ಆಗುತ್ತಾ? ಹೌದಲ್ಲ? ಹಾಗಾಗಿ ಅದು ಇಲ್ಲಿ ಮಾದರಿ ಆಗಬಾರದು. ಅರ್ಥ ಆಯ್ತಲ್ಲ? ಈ ವಿಚಾರವನ್ನು ನಾವು ಅರ್ಥ ಮಾಡಿಕೊಂಡು ಮುಂದೆ ಹೋಗಬೇಕು. ಒಳ್ಳೆಯದಾಗಲಿ.